ಹಾಯ್ ಫ್ರೆಂಡ್ಸ್, ಹೆಂಗದಿರಿ ಎಲ್ಲರೂ? ಆರಾಮದಿರಿ ಅಂತ ಅನ್ಕೋತೀನಿ. smile with priyaraj ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ ಅಂತ ಹೇಳ್ತಾ ಬರ್ರಿ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ಇವತ್ತಿನ ವಿಡಿಯೋ ಒಳಗೆ ನಾನು ನಿಮ್ಗೆ ಒಂದು ರೆಸಿಪಿ ಅಂದರೆ ಇವತ್ತಿನ ವಿಡಿಯೋ ಒಳಗೆ ನಾನು ನಿಮ್ಮ ಜೊತೆ ಒಂದು ರೆಸಿಪಿ ಶೇರ್ ಮಾಡ್ಕೋಬೇಕಂತ ಅಂದ್ಕೊಂಡಿನಿ. ಅದು ಭಾಳ ಸುಲಭವಾಗಿ ಆಗ್ತೈತಿ ಮತ್ತು ಅಷ್ಟೇ ಟೇಸ್ಟಿಯಾಗಿರ್ತೈತಿ. ಅದು ಯಾವ ರೆಸಿಪಿ ಮತ್ತು ಅದಕ್ಕೆ ಏನೇನೆಲ್ಲ ಇಂಗ್ರೀಡಿಯೆಂಟ್ ಬೇಕಾಗ್ತೈತಿ ಮತ್ತು ಯಾವ ರೀತಿ ಅದನ್ನು ಮಾಡೋದು ಅಂಥೇಳಿ ನೋಡೋಣ ಬರ್ರಿ. ಮೊದಲಿಗೆ ಒಂದು ಮಿಕ್ಸರ್ ಜಾರ್ ತೊಗೊಳ್ಳೋಣ. ಅದಕ್ಕೆ ನಾವು ಇಲ್ಲಿ ನೋಡ್ರಿ, ಮೊದಲಿಗೆ ಗೋಡಂಬಿ ಹಾಕ್ಕೊಳ್ಳೋಣ. ಗೋಡಂಬಿ ಒಂದು ಹತ್ತು ಹನ್ನೆರಡು ಗೋಡಂಬಿ ತೊಗೊಂಡಿನಿ, ಗೋಡಂಬಿ ಹಾಕ್ಕೊಳ್ಳೋಣ. ಮತ್ತು ಶುಂಠಿ ಈ ರೀತಿ ಕಟ್ ಮಾಡಿ ಇಟ್ಕೊಂಡಿರೋ ಹಸಿ ಶುಂಠಿ ಐತಿ, ಇದನ್ನು ಹಾಕ್ಕೊಳ್ಳೋಣ. ಮತ್ತು ಏಳೆಂಟು ಬೆಳ್ಳುಳ್ಳಿ ಎಸಳು, ಸಿಪ್ಪೆ ತೆಗ್ದಿರೋ ಬೆಳ್ಳುಳ್ಳಿ ಎಸಳು ಹಾಕೋನು. ಮತ್ತು ಒಂದು ಟೊಮೆಟೊ ಕಟ್ ಮಾಡಿ ಇಟ್ಕೊಂಡಿರೋ ಟೊಮೆಟೊ ಇದ್ರೊಳಗೆ, ಮತ್ತು ಎರಡು ಮೀಡಿಯಮ್ ಸೈಜ್ ಈರುಳ್ಳಿನ ಈ ರೀತಿ ಕಟ್ ಮಾಡ್ಕೊಂಡು ಇಟ್ಕೊಂಡಿರೋ ಈರುಳ್ಳಿ ಇದಕ್ಕೆ ಹಾಕೊಳ್ಳೋನು. ಈಗ ಇದನ್ನು ಪೇಸ್ಟ್ ಮಾಡ್ಕೊಳ್ಳೋನು. ಇದಕ್ಕೆ ನೀರು ಒಟ್ಟ ಹಾಕಬಾರ್ದು, ಹಂಗೆ ಪೇಸ್ಟ್ ಮಾಡ್ಕೊಳ್ಳೋನು. ಇದನ್ನು ಪೂರ್ತಿ ಪೇಸ್ಟ್ ಥರ ರುಬ್ಕೊಳ್ಳೋನು, ನೀರು ಒಟ್ಟ ಹಾಕಬಾರ್ದು ಇದಕ್ಕೆ. ಇದು ನೋಡ್ರಿ, ನಾವು ರುಬ್ಕೊಂಡಿದ್ದ ಮಸಾಲೆ ರೆಡಿ ಆಗೈತಿ. ಈಗ ಒಗ್ಗರಣೆ ಹಾಕೊಳ್ಳೋನು. ಈಗ ಇಲ್ಲಿ ಒಂದು ಪ್ಯಾನ್ ತೊಗೊಂಡಿನಿ, ಗ್ಯಾಸ್ ಹಚ್ಕೊಳ್ಳೋನು. ಇದಕ್ಕೆ ಎರಡರಿಂದ ಮೂರು ಟೀ ಸ್ಪೂನ್ ಆಗುವಷ್ಟು ಎಣ್ಣೆ ಹಾಕೊಳ್ಳೋನು. ಈಗ ಇದಕ್ಕೆ ನಾವು ಎರಡು ಪಲಾವ್ ಎಲೆ ಹಾಕೊಳ್ಳೋನು, ಒಂದು ಏಲಕ್ಕಿ ಹಾಕೊಳ್ಳೋನು, ಮತ್ತು ಮೂರ್ನಾಲ್ಕು ಮೆಣಸುಕಾಳು ಹಾಕೊಳ್ಳೋನು. ಈಗ ಇದಕ್ಕೆ ರುಬ್ಬಿ ಇಟ್ಕೊಂಡಿರೋ ಮಸಾಲೆನ ಹಾಕೊಳ್ಳೋನು. ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋನು ಎಣ್ಣೆ ಒಳಗೆ. ಮಸಾಲೆ ಒಳಗಿರೋ ಹಸಿ ವಾಸನೆ ಪೂರ್ತಿ ಹೋಗೋವರೆಗೂ ನಾವು ಫ್ರೈ ಮಾಡ್ಕೊಳ್ಳೋಣ ಇದನ್ನು.
ಇದು ನೋಡ್ರಿ, ಈ ರೀತಿ ಆಗಬೇಕಿದು. ತಳಗೆ ಹತ್ಕೊಳಕತ್ತಂದ್ರೆ ಗೊತ್ತಾಗ್ತೈತಿ ಇದು ಫ್ರೈ ಆಗೈತಂತ. ಈಗ ಇದಕ್ಕೆ ನಾವು ಒನ್ ಟೀ ಸ್ಪೂನ್ ಆಗುವಷ್ಟು ಕೆಂಪು ಖಾರ ಹಾಕ್ಕೊಳತ್ತೀನಿ. ಒನ್ ಟೀ ಸ್ಪೂನ್ ಆಗುವಷ್ಟು ಮಸಾಲೆ ಖಾರ, ಒನ್ ಟೀ ಸ್ಪೂನ್ ಆಗುವಷ್ಟು ಧನಿಯಾ ಪುಡಿ ಹಾಕ್ಕೊಳತ್ತೀನಿ. ಮತ್ತು ಒನ್ ಟೀ ಸ್ಪೂನ್ ಆಗುವಷ್ಟು ಗರಂ ಮಸಾಲ ಹಾಕ್ಕೊಳತ್ತೀನಿ. ಈಗ ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋನು. ಈಗ ಇದಕ್ಕೆ ಸ್ವಲ್ಪ ನೀರು ಹಾಕೊಳ್ಳೋನು. ಇದು ನೋಡ್ರಿ, ನೀರೊಳಗೆ ಈ ರೀತಿ ಮಸಾಲ ಮಿಕ್ಸ್ ಮಾಡ್ಕೋಬೇಕು. ಈಗ ಇದಕ್ಕೆ ಮೆಣಸಿನ್ಕಾಯಿ, ಎರಡು ಹಸಿ ಮೆಣಸಿನ್ಕಾಯಿ ಈ ಥರ ಬೀಜ ತೆಗೆದಿಟ್ಕೊಂಡಿರೋ ಮೆಣಸಿನ್ಕಾಯಿನ ಈ ರೀತಿ ಕಟ್ ಮಾಡಿ ಇಟ್ಕೊಂಡಿನಿ. ಇದನ್ನ ಮೇಲೆ ಈ ರೀತಿ ಹಾಕೋನು. ಮತ್ತು ಟೊಮ್ಯಾಟೊನು ಬೀಜ ತೆಗ್ದು ಇಟ್ಕೊಂಡಿರೋ ಟೊಮ್ಯಾಟೊನು ಈ ರೀತಿ ಮೇಲೆ ಹಾಕೊಳ್ಳೋನು. ಒಂದು ಟೊಮ್ಯಾಟೊ ತೊಗೊಂಡಿನಿ. ಈಗ ಇದನ್ನು ಒಂದು ಸ್ವಲ್ಪ ಕುದಿಯೋದಕ್ಕೆ ಬಿಟ್ಬಿಡೋನು. ಎರಡು ನಿಮಿಷ ಇದನ್ನು ಕುದಿಯೋದಕ್ಕೆ ಬಿಟ್ಬಿಡೋನು. ಇದು ನೋಡ್ರಿ, ಇದು ಕುದಿಯತೈತಿ. ಈಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಳ್ಳೋನು. ಈಗ ಪನೀರ್ ಕಟ್ ಮಾಡಿ ಇಟ್ಕೊಂಡಿರೋ ಪನೀರ್ ಹಾಕೊಳ್ಳೋನು. ಪನೀರ ಫ್ರೈ ಮಾಡಬಾರ್ದು, ಇದಕ್ಕೆ ಹಸಿ ಪನೀರ ಕಟ್ ಮಾಡಿ ಹಾಕೋಬೇಕು ಈ ರೀತಿ.
ಇದ್ರ ಮೇಲೆ ಒನ್ ಟೀ ಸ್ಪೂನ್ ಆಗುವಷ್ಟು ಬೆಣ್ಣೆ ಹಾಕತ್ತೀನಿ. ಇದು ಆಪ್ಷನಲ್ ಐತಿ, ನಿಮಗೆ ಬೇಕು ಅಂದ್ರೆ ಹಾಕೋಬೋದು, ಇಲ್ಲಾಂದ್ರಿಲ್ಲ. ಬೆಣ್ಣೆ ಹಾಕೋದ್ರಿಂದ ಟೇಸ್ಟ್ ಭಾಳ ಚೆನ್ನಾಗಿರ್ತೈತಿ. ಈಗ ಇದನ್ನು ಒಂದು ಐದು ನಿಮಿಷ ಕುಕ್ ಮಾಡ್ಕೊಳ್ಳೋನು ಚೆನ್ನಾಗಿ. ಆಮೇಲೆ ಗ್ಯಾಸ್ ಬಂದ್ ಮಾಡ್ಕೊಳ್ಳೋನು. ಇದ್ರ ಮೇಲೆ ಒಂದು ಪ್ಲೇಟ್ ಮುಚ್ಕೊಳ್ಳೋನು. ಒಂದು ಐದು ನಿಮಿಷ ಬಿಟ್ಟು ಗ್ಯಾಸ್ ಬಂದ್ ಮಾಡ್ಕೊಳ್ಳೋನು. ಈಗ ಐದು ನಿಮಿಷ ಆಗೈತಿ, ಗ್ಯಾಸ್ ಬಂದ್ ಮಾಡ್ಕೊಳ್ಳೋನು. ಇದು ನೋಡ್ರಿ, ರೆಸ್ಟೋರೆಂಟ್ ಮತ್ತು ಡಾಬಾ ಒಳಗೆ ಮಾಡ್ತಾರಲ್ಲ ಅದೇ ರೀತಿ kolhapuri paneer masala ರೆಡಿ ಆಗೈತಿ. ನೋಡಿದ್ರಲ್ಲ ಫ್ರೆಂಡ್ಸ್, ರೆಸ್ಟೋರೆಂಟ್ ಮತ್ತು ಢಾಬಾ ಸ್ಟೈಲ್ ಒಳಗೆ ನಾವು ಮನೆಯೊಳಗನ ಯಾವ ರೀತಿ kolhapuri paneer masala ಮಾಡ್ಕೋಬೋದು ಅಂಥೇಳಿ. ಇದೇ ರೀತಿ ನೀವು ಟ್ರೈ ಮಾಡಿ ನೋಡಿ ಒಂದು ಸತಿ ಮನೆಯೊಳಗೆ ಹೆಂಗೆ ಅನ್ನಿಸ್ತೈತಿ ಅಂಥೇಳಿ. ಮತ್ತು ನಂಗೆ ಕಮೆಂಟ್ ಮಾಡೋದು ಮರಿಬೇಡ್ರಿ. I hope ನಿಮ್ಗೆ ಈ ವಿಡಿಯೋ ಇಷ್ಟ ಆಗೈತಿ ಅಂತ ಅನ್ಕೋತೀನಿ. ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡೋದು ಮರಿಬೇಡ್ರಿ. ಮತ್ತು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೋರಿ ಅಂತ ಹೇಳ್ತಾ ಎಲ್ಲರಿಗೂ ಬಾಯ್.